ಕಾರ್ಯಕ್ರಮವು ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ವಿ ಬೈರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅವರು ಹುಟ್ಟುಹಬ್ಬನ ಇಲ್ಲಿ ವಿಜೃಂಭಣೆಯನ್ನು ಆಚರಿಸುತ್ತಿದ್ದಾರೆ. ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಮತ್ತು ಕನ್ನಡಪ್ರಭ ದಿನಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್ ತಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವನ್ನು ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಗಾನನಂದನ ಮತ್ತು ಸ್ಟಾರ್ ಸಿಂಗರ್ನ ಗಾಯಕರಾದ ಡಾಕ್ಟರ್ YD Rajanna ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಅತಿಥಿ ಗಣ್ಯರುಗಳಿಗೂ ಮತ್ತು ನಮ್ಮೆಲ್ಲ ಗಾಯಕರಿಗೂ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮತ್ತು ಈಗ ನಮ್ಮ ಪ್ರೊಫೆಷನ್ ಕೊರಿಯರ್ನ ವೆಂಕಟೇಶ್ ಅವರು ಬಂದಿದ್ದಾರೆ. ಮತ್ತೆ ಇಲ್ಲಿ ಸಿಟಿ ಕೋಆಪರೇಟಿವ್ ಬ್ಯಾಂಕ್ನ, ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರು ಅವರು ಸುಮಾರು ಜನ ಎಲ್ಲ ಅವರು ಕೂಡ ಇಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ವೇದಿಕೆ ಕಾರ್ಯಕ್ರಮ ಬರೀ ಕೇವಲ 20 ನಿಮಿಷ ಮಾತ್ರ, ಅನಂತರ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿಕೊಡ್ತಾ ಇದ್ದೀವಿ. ಎಲ್ಲರೂ ಸಹಕರಿಸಬೇಕು. ಈಗ ಡಾಕ್ಟರ್ ನಾಗರಾಜ್ ಬೈರೂರಿಂದ ಕೆ ವೆಂಕಟೇಶ್ ಬನ್ನಿ.
ಸನ್ಮಾನ ಮಾಡ್ಬಿಡಿ ಹಂಗೇನೆ, ಅದಾದ್ಮೇಲೆ ಸನ್ಮಾನ
ಡಾಕ್ಟರ್ ನಾಗರಾಜ್ ವಿ ಭೈರಿ ಸರ್ ಅವರಿಗೆ ಪ್ರತಿಯೊಬ್ಬರೂ ಕೂಡ ಎದ್ದು ನಿಂತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಅವರಿಗೆ ತಲುಪಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಅಂತಹ ಒಬ್ಬ ಕಲಾ ಪೋಷಕ ಇರೋದಕ್ಕೆ ನಾವಿಷ್ಟು ಜನ ಇಲ್ಲಿ ಸೇರಿದೀವಿ, ಅವರ ಅಭಿಮಾನಿಗಳಾಗಿದ್ದೇವೆ. ಅವರ ಪೋಷಣೆಯಲ್ಲಿ ನಾವು ಬೆಳೆದು ಇವತ್ತು ಸಸಿಯಾಗಿರೋರು ನಾಳೆ ಮರ ಆಗ್ತಾ ಇದ್ದಾವೆ.
ಡಾಕ್ಟರ್ ನಾಗರಾಜ್ ವಿ ಬೈರಿ ಅವರ ಶ್ರೀಮತಿ ಅವರಾದ ಶಾಲಿನಿ ಕೂಡ ಬಂದಿದ್ದಾರೆ. ಅವರ ಸಮ್ಮುಖದಲ್ಲಿ ಈಗ ಸರ್ ದಯಮಾಡಿ ಕೇಕ್ ಕಟಿಂಗ್ ಮಾಡಿ.
ಪೂರ್ತಿ ಮಹಿಳಾ ಸಂಘ.
ದಯವಿಟ್ಟು ಎಲ್ಲರೂ ಶುಭಾಶಯವನ್ನ ಕೋರ್ಬೇಕು ಅಂತ ಇಲ್ಲಿ ನೆರೆದಿರುವಂತಹ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. Happy birthday to you, happy birthday to you, happy birthday to you dear sir, happy birthday to you. ಜೋರಾದ ಚಪ್ಪಾಳೆ. ಲಲ್ಲಾ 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 ಲಲ್ಲಾ
ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿಮ್ಮ ನಗು, ದೇವರ ರೂಪ ನೀವೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ದಯವಿಟ್ಟು ಎಲ್ಲರೂ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಿ ಅವರಿಗೆ ಶುಭಾಶಯವನ್ನ ಬೆಳಕಿನ ಮುಖಾಂತರ ಅವರ ದೀಪ ಜ್ಯೋತಿಗೆ ಕಾರಣರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಆನ್ ಮಾಡಿ ನಿಮ್ಮ ಮೊಬೈಲ್ ಟಾರ್ಚ್ ಅನ್ನ. ದಯವಿಟ್ಟು ದಯವಿಟ್ಟು ಎಲ್ಲರೂ ಆನ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಿ ನಿಮ್ಮ ಬೆಳಕಿನ ಮುಖಾಂತರ ಅವರಿಗೆ ಶುಭಾಶಯವನ್ನ ತಿಳಿಸ್ಕೊಡಿ.
ಹೂನಕ್ಕಾಗ ತಾನೇ ಅನ್ನ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿಯುವುದು. ಸೂರ್ಯನಾಡೋ ತಾರಾಡೋ ಬಾನು ನಗಲೆಂದೇ, ಬೀಸೋ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಬಹಳ ಬಹಳ ಖುಷಿ ಆಯ್ತು ನಿಮ್ಮ ಬೆಳಕಿನ ಮುಖಾಂತರ, ನಮ್ಮ ವೇದಿಕೆಯ ಮುಖಾಂತರ ನಾನು ಸರ್ನ ಕೇಳ್ಕೊಳ್ತಾ ಇದ್ದೀನಿ, ಈ ಸಿಹಿ ನಮ್ಮನ್ನ ಮತ್ತಷ್ಟು ಜನರನ್ನ ಈ ಪೋಷಣೆಯತ್ತ ಬೆಳೆಸಲಿ ಅಂತ ಕೇಳ್ಕೊಳ್ತಾ ಒಂದು ಜೋರಾದ ಚಪ್ಪಾಳೆ ಬರಬೇಕು. Doctor Nagaraj V Bhairi sir ಹಾಗೆ Shrimati doctor Nagaraj V Bhairi sir ಅವರಿಗೆ ನಮ್ಮ ಗಾನನಂದನ ಮತ್ತು ಸ್ಟಾರ್ ಸಿಂಗರ್ಸ್ನ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಹಾಗೆ ಗಾಯಕರ ಮುಖಾಂತರ ಒಂದು ಗೌರವ ಸಮರ್ಪಣೆಯನ್ನ ನೀಡೋಣ ಒಂದು ಜೋರಾದ ಚಪ್ಪಾಳೆಯೊಂದಿಗೆ.
ಸ್ನೇಹಿತರೆ, ಒಂದು ವಿಷಯ ನಾನು ನಿಮ್ಮಲ್ಲಿ ಹಂಚಿಕೊಳ್ಳಬೇಕು. ಕಲಾವಿದರು ಎಷ್ಟೇ ಜನ ಇದ್ರು ಕಲಾ ಪೋಷಕರಿಲ್ಲ ಅಂತ ಆದ್ರೆ ಆ ಕಲಾವಿದರಿಗೆ ಆ ಒಂದು ವೇದಿಕೆ ಖಂಡಿತ ಸಿಗಲಾರ್ದು. ಆ ವೇದಿಕೆಯನ್ನ ಸೃಷ್ಟಿ ಮಾಡ್ಕೊಡ್ತಾ ಇರುವಂತಹ ನಮ್ಮ ಡಾಕ್ಟರ್ ನಾಗರಾಜ್ ವಿ ಬೈರಿ ಸರ್ ಅವರ ಆಸೆಯ ಕನಸು ನಮ್ಮ ಸಾಹಿತ್ಯ ಕ್ಷೇತ್ರ ಆಗಿರಬಹುದು, ಸಂಗೀತ ಕ್ಷೇತ್ರ ಆಗಿರಬಹುದು, ಎರಡೂ ಕೂಡ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅದು ಕೊಡುಗೆಯಾಗಿರ್ಬೇಕು ಅನ್ನೋದು ಅವರ ಮಹದಾಸೆ. ಆ ಒಂದು ಆಸೆಯ ಪೋಷಣೆಯ ಬೆಳಕೆ ನಾವೆಲ್ಲರೂ ಈ ವೇದಿಕೆ ಮೇಲಿದ್ದೀವಿ. ನಾವು ಈ ವೇದಿಕೆಗೆ ಸಾಕ್ಷಿಯಾಗಿದ್ದೀವಿ.